ಎಲ್ಲರೂ ಸಹ ನೋಡಿ, ವಿಜೆ ಕವಿತ ಬಟ್ಟೆ ಒಗೆಯುವುದನ್ನು ನೋಡಿ. ಆಡಿಕೊಂಡು ಹೋಗು. ಆ ಚಿಕ್ಕನ ಹತ್ರ ಹೋಗು, ಚಿಕ್ಕನ ಹತ್ರ ಹೋಗು.
Hi, welcome back to Vijay Kavitha's World YouTube channel. <laughs> So ಇವತ್ತು ನನ್ನ ವೇಷ ಏನು ಅಂತ ನೋಡ್ತಾ ಇರ್ಬೋದು ನೀವು. ಆ, ಇವತ್ತು ಆ, ಒಂದು ತಾಯಿ ಮಗುವಿನ ಬಗ್ಗೆ ಒಂದು ಶೂಟಿಂಗ್ ಆಗ್ತಾ ಉಂಟು. ಆ, ಶಶಿ ಅಣ್ಣ ಇದ್ದಾರಲ್ವಾ, ಸೊ ಅವರ ಒಂದು ಆಲ್ಬಮ್ ಸಾಂಗಿಗೆ. ಸೊ ಹಾಗಾಗಿ ರೆಡಿ ಆಗಿದ್ದೇನೆ. ಆ, ಮೊದಲಿನ ಕಾಲದ ಅಮ್ಮನ ತರ ರೆಡಿ ಆಗಿದ್ದೇನೆ. ಸೊ ಬನ್ನಿ, ಇವತ್ತಿನ vlog ಶುರು ಮಾಡೋಣ. ಏನೆಲ್ಲ ಆಗುತ್ತೆ ಎಲ್ಲವನ್ನ ಕೂಡ ನೋಡಿ ಇವತ್ತು.
ಡೈರೆಕ್ಟರ್ ಶಶಿ ಅವರ ಜೊತೆ ಕ್ಯಾಮ್ರಾಮ್ಯಾನ್ ಸಚಿನ್,
ಪ್ರೊಡ್ಯೂಸರ್ ಹಲವಾರು ಎಣ್ಣೆ ಎಣ್ಣೆ ಮಾರಿ.
ಪ್ರೊಡ್ಯೂಸರ್ ಶ್ರಾವ್ಯ.
ಇವ- ಇವರೇ ಇವರೆಲ್ಲ ಜೊತೆ ನಾನು ಎಲ್ಲ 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 ಅಂಜ ತತ್ತನೆ.
ಹಲವಾರು ಎಣ್ಣೆಗಳನ್ನು ಮಾರಿ ಹಾಗೂ ಹೆಸರುವಾಸಿಯಾದ ಅಮ್ಮ natural hair oil ಎಂದೇ ಪ್ರಖ್ಯಾತರಾದಂತಹ ನಮ್ಮ
ಗ್ರಿಪ್ ಅವು
ಆ
ವಸಂತಿ ಮಾಣಿ ಹಾಗೂ ಕವಿತಾ ವಿಜಯ ಕವಿತಾ ಮಾಣಿ.
ಆ ಆಕ್ಷನ್ ಹೆಂಚಿನ ಕಟ್ಟು.
ಎಂತ ಹೂ.
ಇಡು ಇಡು. ಆ vlog ಬರ್ತಾರೆ, ಐದು ಬರ್ತಾರೆ ಬರ್ತಾರೆ.
ಅವೇ ಇನಿ ತಮ್ಲೈಂಡ್.
ಹೌದು ಹೌದು, ಬಾಯಿ ಓ ಮಧ್ಯ ಕೆಂಚಿನ ಸ್ಪೀಡ್ ಅಲ್ಲ, ಐಕ್ ಐಕ್ ಐತೆ ಗ್ಯಾಪ್ ಐತೆ ಗ್ಯಾಪ್.
ಅಮ್ಮ ದಾದಾ
ಹೌದು, ಮಧ್ಯ ಅದ ಅದ ಪದ್ಯ
ಸರಣ್ಯ ಅನ್ಪೆ.
ದಾದಾ
ಪದ್ಯ.
ನಿಗಲ್ ಉದ್ದ ಕಲೆಕ್ಷನ್ ಮಾಡ್ಕೊಂಡು ಉಂಟು. ಹಾ ಅಂತ.
ಆ ಅಂಚ ಒಂಜಿದು ಬಾಲೆನ್ ತೂದು ಬುಕ್ಕ ನೀವು ಖುಷಿ ಆವಡ ಅಂಚ ಅವ.
ಅಡ
ಅವು ಬುಲ್ತೊಂದುಂಡು ವಾಲೆ.
ಬಾಲ ಸೌಂಡ್ ಕೇಜದ.
ಆ ಆ
ಬರೋಡ
ಹಾ.
ಆರ್ ಬರ್ಪಲ್ಲಿ.
ಚೆಕ್ ಇದು ಪಟ್ಟ.
ಆಂಡ್ಯ ಬಲಿ ಬಲಿ ಬಲೆ ಆಂಡ್ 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 ಯಾಂಡ
ಪದ್ಯ ಉಂಟು.
They they I
ಹಾ
ಓ ಕಿನ್ನಿ
ಹಾ ಸೆಟ್.
ಪಾಪ ಬಾಲೆ.
ಅಗತ್ಯ.
Behind the camera.
Action.
ಹೋಗಿ. ಯಾನ್ ನೆಟ್ಟು ಕುಲ್ಲೋಡ ಅಂದು ವಿಡಿಯೋ ಅಲ್ಪ.
ಇದೆ.
ಸರಿ ಸರಿ. ಅದ ಬರೋಡ ಆನ್ ಮಾಡ್ತೀರಾ?
ತಟ್ಲಿಕ್ಕೆ ತಟ್ಟಿಲಿಕ್ಕೆ ಹೋದಾಗ ಹೋಗಿ.
ವಾಪಸ್ ಅಲ್ಪ ಕ್ಯಾಮರಾ ಗುಸ್ತಿ ಬಾಲೆ ಹೋಗುದು.
ಅಂಡ ಅಂಡ
ಹಾ.
ಹೋಗ.
ಧರ್ಮ ತಿಂದು
ಏನು?
ಮಲ ಜಿನ್ನು
ದಾದಾ ದಾದಾ ಏನ್ ಬರ್ಬಿಡವು?
ಇನಿ ದಾನ ಸಿಕ್ಕಿಲ್ಲ ಕೋಡೆ ಎಮ್ಮೆ ಬರ್ತದ.
ಏ ನಮ್ಮ ಹೆಲ್ಪರ್ ವಸಂತಿ ಅಕ್ಕ. ಶೀ.
ನಾವು ಇಂಚ ಆಕ್ಷನ್ ಗೊತ್ತ ಅದು ಇಂಚ ರೌಂಡ್ ಉಂಟು.
ಹ್ಮ್ ರೌಂಡ್ ಅಣ್ಣ ಗೊತ್ತಲ್ಲ.
ಅಲ್ಪ ಕಾರ್ ಸಂಪೆ ಹೋದಕ್ಕಣ ಇಂಚ ಡ್ರೆಸ್ ಅವಂಜಿ ಸೀನ್ ಉಂಟು ಎಂಜಿನ ಹೋಗ್ತೀನಿ ಲಾಸ್ಟ್ ಇಂಚ ಬಾಲೆದೆ ಈ ಬಾಲೆ ಮತ್ತೆ ಇಂಚ ತಿರ್ಗಾವನೆ ಅರ್ಧ ಅರ್ಧ ಕತನಾಗ ಮಲ್ಲ ಬಾಲೆಗೆ ಎಂಕಲಿಲ್ಲ ಬಾಲೆ ಮತ್ತ
ಆ ಮಂಡಲ ಬಸ್
ಹಾ ಸರಿ.
ಅವು ಒಂಜಿ ಬುಕ್ಕ ಒಂಜಿ
ಆ ಪೋಯ್ ಏ ತೋರ್ದು ಗೋಪುನ.
ಏಕೆ ಇಲ್ಲ ಒಪ್ಪನ ಬಂದು ಗೆನ್ನೆ ಐಕೆ ಇನ್ನೇನು ಎಕಾಡು.
ಪೋಯ್ ಪೋಯ್ ಎಲ್ಲಾರು ಮುತ್ತರ. ಪೋಯ್ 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 ಒಬ್ಬ ಧರ್ಮಗಾನ್ ಈ ಜನ ಧರ್ಮಗೆ ಬಸ್ ಇದು.
ನೇನೆ ಮನ್ಪಿಯಾ ಯಾನ್ ನೂಲ್ ಪಾಡ್ನೇನೆ ಮನ್ಪು ವಿಡಿಯೋ ತಗಲೆಜ್ಜಿ ಮಿಷನ್ ಮಾಡ್ಮೇಲೆ.
ಹಾ ಒಂದು
ಇಂಚ ಫಿರ ಬರ್ಪೆ ಅದೇ ಏ ಅಂಜ ಅಂಜ ಮೂಜಿಂದ ಬಿಡೋದ ಅದೇ ಒಂಜಿ ತಿರ್ಗನಾಗ ಆಗೋದೆ
ಏ ದೆಪ್ಪಿಯ ಬೇಗ ಯಾನ್ ನೂಲ್ ಪಾಡೋದಿಲ್ಲ.
ಹಾ ಯಾನ್ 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 ಅರ್ಪೆ ಯಾನ್ ಯಾನ್ ಅರ್ಪೆ.
ಮುಕ್ಕೋಲಿ ಪೂರ ಫುಲ್ಲು ತಿರ್ಗನಾಗ ಅಮ್ಮಗೆ.
ಇಂತ ಬಲ್ಲು
ಅಂಡ ಅಂಡ ನೂಲ್ ಪಾಡೋಡ.
ಹಾ ನೇ ಅರ್ಧ ಲಕ್ಕಲೆ ಅವು ಇತ್ತೆ ಪಾಸಲ್ಲ.
ಹಾ
ಎಂಚಿನ ತೆಲಿಪುನ.
ಅಂಡ
ಅಲ್ಲೇ ಮೂಂಕುದಲ್ಲ ಇರ್ತಲ್ಲ ಬೇಕಾದ್ರೆ ನಾನು
ಚಿಕ್ಕ
ಅಂಡ
ಕನ್ನಡದಲ್ಲಿ ಮಾತಾಡಿ.
ಮೂಗಿನ ಒಳಗಿಂದ ಬೇಗ ಬರುದು ಬೆವರು.
ಅಂಡ
ಕರ್ನಾಟಕದಲ್ಲಿ ಬೇಕು. ಹ್ಮ್ ಅದೇ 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 ಅದು ಯಾರು ವಿಡಿಯೋ ಸ್ಟಾರ್ಟ್
ಆತಿ ಆತಿ ಆತಿ. ಯಾನೊಂಜಿ ಏ ಯಾನೊಂಜಿ ಸೌಂಡ್ ಅನ್ಪೆ
ಈ ಪಾಡ್ನ ಪಾಡ.
ಯಾರು ವಿಡಿಯೋ ಸ್ಟಾರ್ಟ್ ಮಾಡ್ನಾಗ
ಅಪ್ಪಗ ತಿರ್ಗೇರೆ ಯಾವತ್ತನ
ಹಾ ಸರಿ ಅಂಚ ಬನ್ನಿ.
ಬರ್ನ.
ಇತ್ತ ಕೈತ ಉಳಿತು
ಹಾಂ, ಇದನ್ನ ಓ ಸೌಂಡ್ ಉಂಟು.
ಅಂದು ತೊಂದರೆ ಇಲ್ಲ ಬಾಯಿಡೆ ಕಾಣೋಲ್ಲ ಅದು
ಅಂಡ
ಹ್ಮ್.
ಆಯ್ತು.
ಮೆಚ್ಚಿ ತೋರಿಸು. ಎಂತ ಗೊತ್ತುಂಟಾ, ಈಗ ಮಗುವನ್ನ ಸ್ನಾನ ಮಾಡಿಸುವ ಸೀನಂತೆ. ಸಸ್ಯನ ಹೇಗೆ ಸ್ನಾನ ಮಾಡಿಸುದು ಸಚಿನ್ ಕೇಳುದು, ಅವರಿಗೆ ಬೆಂಚಿ ಇಡ್ಬೇಕಂತೆ.
ಹಾ ಅದಕ್ಕೆ ನನಗೆ ನಾನೊಂದು ಬೆಂಚ್ ಮೊದಲೇ ಮಾಡ್ತೇನೆ ಅಂದ್ರೆ ಇವಾಗ ಅದರ ಮೊದಲು ಸ್ನಾನ ಮಾಡಿಸಿದ್ರೆ ಉಂಟು ಮತ್ತೆ ಅದೇ ನನಗೆ ಯೂಸ್ ಆಗ್ತದೆ. ನನಗೆ ಮಾತ್ರ ಒಂದು ಐವತ್ತು ವರ್ಷ ಕಲ್ತು ಇನ್ನೂ ಐವತ್ತು ವರ್ಷ ನಾಳೆ ಎಂಬತ್ತು.
ಹಾಂ, ಹೌದು.
ಇದು ಐದು ವರ್ಷದಲ್ಲಿ, ಇದು ಐದು ವರ್ಷದ ಒಳಗೆ ಉಂಟು ನಿಮಗೆ ಗಮ್ಮತ್ತು ಉಂಟು.
ಮಲಗಿದ್ದ ಮಲಗಿದ್ದಲ್ಲಿ ಮಲಗಿದ್ದಲ್ಲಿ
ನೀವಿಬ್ಬರು ಸಹ ಕಪ್ಪು ಕಪ್ಪು ಕಾಣ್ತೀರಿ.
ನಿನ್ನೆ ಹೋಗಿ ಹುಡುಗಿ ನೋಡಿ ಬಂದಿದ್ದಾನೆ.
ಹೌದು, ಅಂದ್ರೆ ಐದು ವರ್ಷದಲ್ಲಿ ಎಲ್ಲ ಆಗ್ಬೇಕು ಇವನಿಗೆ, ಮತ್ತೆ ಅವನಿಗೆ ಆಯುಷ್ಯ ಇಲ್ಲ ಅಂತ.
ಐವತ್ತು ವರ್ಷ ಕಲ್ತು ಐವತ್ತು ವರ್ಷದಲ್ಲಿ ಐವತ್ತರಲ್ಲಿ ಹದಿನೈದು ವರ್ಷ ಮಲಗಿದಲ್ಲಿ, ಹೌದಾ?
ಮತ್ತೆ ಖಾಲಿ ಫಟಾವೇ, ಐದು ವರ್ಷದ ನಂತರ ಒಂದು ಫಟಾವೇ.
ಹದಿನೈದು ವರ್ಷ ಮಲಗಿದಲ್ಲಿ.
ನೀವು ಕ್ಯಾಮರಾ ನೋಡಿ, ನನ್ನ ಹತ್ರ ಎಂತ ಹೇಳುದು?
ನಮ್ಮದೆಲ್ಲ ಇವನ ಇವನ ನೇರ್ಲಾಟೆ ಭಜನಾ ಮಂದಿರದಲ್ಲಿ ಈಗಲೇ ಬುಕ್ ಮಾಡಿದೆ.
ನಾನು ಪಟಕ, ನಾನು ಪಟಕ.
ಇವನ ಅಪ್ಪ ಅಂದಲ್ಲಿ, ಇವನದಲ್ಲಿ, ಇವರ ಸಂತಾನ ಎಲ್ಲ ಭಜನಾ ಮಂದಿರದಲ್ಲಿ.
ಇದು ಹದಿನೈದು ಹದಿನೈದು ವರ್ಷ ಮಲಗಿದಲ್ಲಿ.
ಅಂದ್ರೆ ನಾನು ಮಾತಾಡಿ ಐನೂರು ರೂಪಾಯಿಗೆ ಮಾಡ್ತೇನೆ ಅವರ ಹತ್ರ.
ಅವರನ್ನು ಮಾತಾಡ್ಲಿಕ್ಕೆ ಬಿಡ್ತಿಲ್ಲ ಇವನು.
ಇನ್ನು ಅವನು ಎಂತದ್ದು ಹೇಳುವ ಮೊದಲು ಬಂದ್ ಮಾಡು. ಆಡಾ ಹಾ ಬುಡ್ದು ವೈರಸ್ ಅಂತ
ಹಾ, ಸರಿ, ನೆಕ್ಸ್ಟ್. ಅತಿಥಿ ಬಾಳೆ ತಿರ್ಗವನು ರವಿಯಪ್ಪ.
ಅವ ಮನ್ಪುಗನೈತೆ ಅತ್ತವು ಅವು ಇಡೀ ಸೀನ್ ತೋಜವನೆ ಒಂಜಿ ಇಡೀ ದಿನ ಅರ್ಥ ಟೈಮ್ ಟೈಮ್ ಆಯ್ಲ ಕಂಚ ಬನ್ನೆ.
ಆ ಮನ್ ಲಾಸ್ಟ್
ಇದು ಒಂಜಿ ಅರ್ಧ ಗಂಟೆ ಪೂರ ಆಪುಜದ ದೇವರ.
ಸಸ್ಯನ್ನ ಮಂಡ್ಯದ
ನಾನು ಕೆಲವು ಫುಲ್ ತರ ಕೇಂದ್ರ ಗೊಚ್ಚ
ಕನ್ನಡ ಕನ್ನಡ.
ಕನ್ನಡವಾ?
ಹ್ಮ್.
ಪೊನ್ನ ಪೊನ್ನದ ಪಾನಾರ್ಗೆ
ನಿಜವಾಗಿ ಎಂತ ಗೊತ್ತಲ್ಲ, ನಿನ್ನೆ ಕಬ ಒಂದು ವಾಯಿಲಿಂದ
ತೋಜಿನತ್ತೆ.
ಎಲ್ಲರೂ ಸಹ ನೋಡಿ, ವಿಜೆ ಕವಿತಾ ಬಟ್ಟೆ ಒಗೆಯುವುದನ್ನು ನೋಡಿ ನೋಡಿ ನೋಡಿ, ವಿಜೆ ಕವಿತಾ ಬಟ್ಟೆ ಒಗಿತಿದ್ದಾರೆ.
ಇಂಚಿದಪ್ಪ
Breaking news.
ಇಂಚಿದ ನೆನಪು ಹಾ ನೆನಪು ಹತ್ತು ದೆಪ್ಪು ಆತನ ಅರ್ಧ ಕುಂಟದ ನೆನಪಾಯ್ಲಾಕ.
ಅಂದ್ ಬಾಲದ ಮಡೆ ತಗೊಂಡಿತ್ತು, ಐನದಿ ಹೊಡಿತೇನೆ.
ಅವು ವೀಡಿಯೋ ಸ್ಮೆಲ್ ಬರ್ತದೆ
ಎಂದು ಕೊರ್ಚಿ ಎಂದು ಕೊರ್ಚಿ ಅಪ್ಪನ ಚಡ್ಡಿ ಮಲ್ಲ
ಅಪ್ಪನ ಚಡ್ಡಿ.
ನಂದು.
ಅಡ
ಇಲ್ಲ ಆಯ್ತಾ?
ಅವು
ಹ್ಮ್ ಬೊಯ್ಯ.
ಇದು ಸಡ್ಡಿ ಅರ್ಧ ಹೌದಾ?
ಚೆಕ್ ಪಾಂಚಿ.
ಬಾಲದ ಉಂಟು ಬ್ರಷ್ ಮಾಡ್ತೀರಾ?
ಏ ದಾದ ಗೊತ್ತುಂಡ
ಓಯ್
ಬಾಲದ ಗುಂಟುಗೆ ಬ್ರಷ್ ಹಾಕುದಿಲ್ಲ ಅಂತೆ.
ಒಂದೇ
ಸಾಬೂನು ಇದ್ದೀವಿ.
ಪಾಠ
ಸಾಬಣ ಅವಳು.
ಓಲು
ಗುಂಡಿಯಲ್ಲೆಲ್ಲ ನಿಂತು ವಿಡಿಯೋ ಶೂಟ್ ಮಾಡ್ತೀವಿ.
ಚಿನ್ನ ಸಾಬೂನು ಕೊಡು.
ಸಾಬೂನು ಎಂತಕ್ಕೆ ಬೇಡ.
ನಿಲ್ಲಿ ಒಂದೇ ನಿಮಿಷ, ಒಂದೊಂದು ಬಾಟೆ ನೀರಿಪ್ಪಾಡು.
ಹಾ, ಬೇಡ, ನಾನು ಹೀಗೆ.
ಇತ್ತ ನೆನಪಾಪಣ ಸರ್ ಅಪ್ಪ ಬಾರದ ಅಪ್ಪ ಅಪ್ಪ ಒಂಜಿ ಕೈ ದಕ್ಕದು ನಿಜ ಅಂತ ಇದಲ್ಲ.
ಹಾ, ಸರಿ ಸರಿ ಸರಿ. ಅಡ
ಕಂಬಾಯಿ ಹೊಡ್ದು ಒಂದು ವೈರಸ್ಗೆ ಹತ್ತು ಕಂಬೈಗೆ ಹತ್ತು
ಕಂಬೈ ಗುಡ್ಡು.
ಅಡ
ಸೀರೆ.
ಹಾ, ಚಿನ್ನಲ್ಲಿ ಇದೆ
ಏನ್ ಬರ್ಪೇನಾ?
ಅಂತ. ಹಾ,
ಹ.
ಅಲ್ಲಿ ಕ್ಯಾಮರಾ ಅಂಚನೆ ಮತ್ಯ.
ಅಡ ಅಮ್ಮಲ್ಲ ಲಕ್ಕೊಡ, ಅಮ್ಮಲ್ಲ ಲಕ್ಕೊಡು,
ಬರ್ಚ ಅಮ್ಮ ಕೊಡು ಅಮ್ಮ.
ಏ ಕ್ಯಾಮರಾ ಅಲ್ಪನೆ ಪಾಡು,
ಹಾ ಅಮ್ಮ,
ಅಮ್ಮ ಲಕ್ಕೊಡ.
ಫ್ರೇಮ್ ಬಲ್ಲಿ ತಪ್ಪಾಡು.
ಹಾ ಅಂಬಲ ಪಿದೆ ಪೋಡು.
ಹಾ ಒಂಚೂರು ಇಂಚು ಗ್ಯಾಪ್ ದಿಯೋ ನಾನು.
ಸರಿ ಸರಿ, ಚೂರು ಚೂರು ದಪ್ಪ.
ಹೊಸ ಕ್ಯಾಮರಾ ಬಂತಲ್ಲ. ಅಡ
ಏನ್ ಬರ್ಪೇನಾ? ಜೋ ಪದ್ಯ ಹೇಳಿ,
ಎಂತದು?
ಪದ್ಯ ಹೇಳ್ಬೇಕು ಮತ್ತೆಂತ ಸುಮ್ಮನೆ ಮಲಗಿಸ್.
ಜೋ
ಮರೀನಾ
ಈ ನ್ಯಾಚುರಲ್
<laughs>
ಇಲ್ಲಿ ಕ್ಯಾಮರಾ ಅದು.
ದೆಕ್ಕೊಂತಾನೆ.
ಕ್ಯಾಮರಾ
ಈ ಪನೋಡು ಕ್ಯಾಮರಾ ದೆತ್ತೊಂದಿಲ್ಲ ಎಂದು ಮಂಗ. ಆ
ನೀವು ಪದ್ಯ ಹೇಳಿ, ಪದ್ಯ ಹೇಳಿ ಮಲಗ್ಲಿಕ್ಕೆ.
ಜೋ ಜೋ ಜೋ
ಜೋರು ಹೇಳಿ, ಇವರಿಗೆ ಸಹ ಸ್ವಲ್ಪ ಕೇಳಿ.
ನೆಟ್ಟಲ್ಲಿ ಬರ್ತದಲ್ಲ ರೆಕಾರ್ಡ್.
ಆ.
ಇವತ್ತು ಗೈಸ್ ಎಂತ ಗೊತ್ತುಂಟ, ಈಗ ಶಶಿಯನ್ನ ಮನೆಗೆ ಹೋಗ್ತಿದ್ದೇವೆ. ಅಲ್ಲಿ ಫುಲ್ ಗಮ್ಮತ್ತಂತೆ. ಫಸ್ಟ್ ಟೈಮ್ ಶಶಿಯನ್ನ ಮನೇಲಿ ಊಟ ಮಾಡೋದಾಯ್ತು ಇವತ್ತು. ಎಂತ ಗಮ್ಮತ್ತು ಬರ್ತಾರೆ ನೋಡ್ಬೇಕು.
ಗಮ್ಮತ್ತು ಸಡನ್ ಸಡನ್.
ಇಲ್ಲ, ಅವರು ಒತ್ತೆ ಕೋಲದಲ್ಲಿರುವಾಗ ಕರೆದಿದ್ದಾರೆ.
ಆ ಒತ್ತೆ ಕೋಲಕ್ಕೆ ಒಂದು ಕರೆದಿದ್ದಾರೆ.
ಒತ್ತೆ ಕೋಲಕ್ಕೆ.
ವರ್ಷದಲ್ಲಿ ಒಂದು ಸಲ ಮಾತ್ರ ಅವ್ರ ಮನೆಗೆ ಕರೆಯುವುದು.
ಹ್ಮ್
ಏ
ಅವರ ಮನೆಯಲ್ಲಿ ಗೊತ್ತುಂಟಾ,
ಹೌದಾಯ್ತಾ?
ನಿಮಗೆ ಜಾಸ್ತಿ ಯಾರು?
ಪುತ್ತೂರಿನ ಸಂತೆದಲ್ಲಿ.
ಅದೆಂತ ಚಾ ಬರ್ದು ಬರ್ದು ಇನ್ನು ಮೂಜಿನ ಸತಿ, ಎರಡು ಸತಿ ಚಾ ಆಯ್ತು, ಒಂದು ಸತಿ ಕಾಫಿ ಆಯ್ತು.
ಇದು ಚಾ ಅಲ್ಲ, ನಿಂಗೆ ಚಾ ಮತ್ತು ಕಾಫಿಗೆ ಡಿಫ್ರೆಂಟ್ ಗೊತ್ತಿಲ್ವಾ ನಿಂಗೆ? ಇದು ಚಾನ, ಇದು ಕಾಫಿ ನೋಡು.
ಅದನ್ನೇ ಹೇಳಿದ್ದು ನಾನು, ಎರಡು ಸತಿ ಚಾ ಕುಡ್ದು ಒಂದು ಸತಿ ಕಾಫಿ ಕುಡಿತಿದ್ದೇನೆ ಅಂತ. ಏ ಪೆಟ್ಟಗಾಮಿ ಮಾಡ್ತಾರೆ.
ಮರ್ಯಾದೆ ವಿಡಿಯೋ ಅಂತ ನಾನು
ಹಾಕ್ಬೇಕು. ನಿಮ್ ಇವರೆಂತ ಗೊತ್ತುಂಟಾ, ಇವರು ಎಲ್ಲೆಲ್ಲ ಫ್ಲಾಪ್ ಆಗ್ತಾರೆ ಅದನ್ನ ಹಾಕುದೇ ಇಲ್ಲ.
ಎಡಿಟ್ ಮಾಡುದು ನಾನಲ್ಲ.
ನಾವೆಲ್ಲಿ ಮಂಗರಾಗಿ
ಮರ್ಯಾದೆ ತೆಗಿಲಿಕ್ಕೆ ಉಂಟಲ್ಲ ಗೈಸ್, ಇವಳು ಒಬ್ಬಳೆ ಸಾಕು ಮರ್ಯಾದೆ ತೆಗಿಲಿಕ್ಕೆ.
ನಾವೆಲ್ಲಿ ಮಂಗರಾಗಿ ಆಗ್ತೇವೆ ಅದನ್ನೆಲ್ಲ ಹಾಕ್ತಾರೆ. ಅವರು ಮಂಗರಾಗಿ ಆಗುದನ್ನ ಹಾಕುದೇ ಇಲ್ಲ. ಎಂಕ್ ಬಿಡ್ಸಿ.
ಅದನ್ನು ನೀನು ಹಾಕು.
ನಮ್ಮ ಮನೆಯಲ್ಲಿ ಅಕ್ಲು ಮುತ್ತೊಂದು
ನಾನು ಯಾರ ಚಾನಲ್? ಸಚಿನ್ ನನ್ನ ಚಾನಲ್ ಅಲ್ಲ.
ಆಂಡತ ವಿಡಿಯೋ ಪೂರ ಆಂಡ ಎಂಕೆ
ಇಲ್ಲ ಒಟ್ಟಿಗೆ ಮನ್ಸು ಬರ್ತೇನೆ ಅಂತ ಮನಸ್ಸು.
ಬರಲ್ಲ.
ಸಾಕು ಮಾರೆ. ಇವತ್ತು ಬೆಳಿಗ್ಗೆಯಿಂದ ಇದು ಎರಡನೇ ಸತಿ ಆಯ್ತು ಇವರದಿಲ್ಲಿ. ನೋಡುವ ಇನ್ನು ಎಷ್ಟು ಎಷ್ಟೊತ್ತಿತ್ತು. ನಿನ್ನೆ ಇರ್ಬೇಕಿತ್ತು. ನಿನ್ನೆ ಆದ್ರೆ ಬೆಳಿಗ್ಗೆ ಒಂದು ಸೇಮೆ ದಡ್ಡೆ ತಿನ್ಲಿಕ್ಕೆ ಬಂದಿದ್ದಾರೆ, ಊಟಕ್ಕೆ ಬಂದಿದ್ದಾರೆ, ರಾತ್ರಿ ಸಹ.
ನೀನು ನೀನೇ ಇದ್ದಿದ್ದಲ್ಲ, ಇಲ್ಲೇ ಅಲ್ಲ ಮನೆಗೆ ಹೋಗಿದ್ಯಾ?
ನಾ ಮನೆಗೆ ಹೋಗಿ ಬರುದು ತಿನ್ಲಿಕ್ಕೆ, ಸತ್ಯ.
ಹಾ, ಓ ಈ ಗವರ್ಮೆಂಟ್ ಬಸ್ ಫ್ರೀ ಅಲ್ಲ,
ಹಾ, ಹಾಗೆ ಹೋಗಿ ಬರುದು.
ಹೋಗಿ ಬರುದಲ್ಲ, ಇಲ್ಲೇ ತೆಕೊಂಡು ಹೋಗಿ ಅಲ್ಲೇ ತಿನ್ನುದು. ಬಸ್ ಫ್ರೀ.
ತಿರ್ಗ್ಲೆ ತಿರ್ಗಿ.
ಬಿ ಕಾಲೋನಿ ಮಂತದ್ದು ಮುಖದ
ಇದು ಇವರು
ನನ್ನ ಹಿಂದೆ ನನ್ನ ಹಿಂದೆ ನನ್ನ ಹಿಂದೆ ಬೇವರ್ಸಿ, ನನ್ನ ಹಿಂದೆ
ಏ ಅವರ ಹಿಂದೆ.
ಅವನ ಹಿಂದೆ ಬಿ ವಿ ಸಿ ಅಂತೆ.
ನನ್ನ ಎದುರು ಇವ ಮೌಲಿ ಮಗ, ಜ್ಞಾನದ ಮಗ.
ಕಂಡ್ರೆ ಬಿಟ್ಟು.
ಎಂತ ನನ್ನ vlog ಅಲ್ಲೆಲ್ಲ ಪೆದಮ್ಮ ಮಾತಾಡಿ ಇಲ್ಲ. ಆ
ಸತ್ಯನ ಮೀ ಮೊಬೈಲ್ ಫೋಟೋ ವಿಡಿಯೋ ಅವೇ ಒಂದು ಕಡೆ.
ಅವಿನೇ ಸೀರೆ ಅವಡು.
ಏ ದೀಪ ಶ್ರೀರಾಮರ ಶ್ರೀರಾಮರ ಸಪುಡ ನೀನು
ಹಾ, ಯಾನ ಒಂದು ಈಯದ ಅವನೇ
ಇರ್ನ ಕಂಡಿಡ್ದಲ್ಲ ನೆಕ್ಸ್ಟ್ the.
ಹಾ ನಾಯಿ ಬಿಟ್ನೆ.
ಯಾನ ಲಕ್ಕಬೆ ಜಾಲ್ದು ಅಡ್ಕೆ.
ಇದನ್ನ ಹಾಕಿ ವಿಂಕೇಕ ವಿಂಕೇಕ ಇದನ್ನ ಹಾಕಿ.
<laughs> ಅಂದವೇ.
ನೋಡಿ ಇವನ ಇದು ನೋಡಿ.
ನೋಡಿ ನೋಡಿ ವಿಡಿಯೋದಲ್ಲಿ ವಿಡಿಯೋದಲ್ಲಿ
ಸಚಿನ್ ಮಾಣಿ ಕಾಪಿ ಕಾಟ್ ತಿರ್ಗು ತಿರ್ಗು.
ಅವರು ದೊಡ್ಡ ಅವರು ದೊಡ್ಡ
ಬಿ ವಿ ಸಿ. ಇವನನ್ನು ಕರಿಬೇಕಂತೆ ಹೀಗೆ.
ಅವನಿಗೆ ಪ್ರಶಸ್ತಿ ಸಿಕ್ಕಿದ.
ಎಂತಂತ?
ಅದೇ ಬಿ ವಿ ಸಿ ಅಂತ ಅದವನ ಜಾತಕದ ಹೆಸರು ಸಹ ಅದೇ.
ಹ್ಮ್.
ನೋಡಿದ್ರೆ ಜಿಲ್ಲಾ ನಾಯಕ ಮಗ.
ನೋಡಿ ನೋಡಿ ನೋಡಿ, ನಮ್ಮ ಕ್ಯಾಮರಾ ಹತ್ತಿರ ಬರೋ ನೋಡಿ, ಈಚೆ ಬರುವಾಗ ಒಮ್ಮೆಲೆ ಎದುರು ಬರ್ತದೆ. ಅದನ್ನೇ ಹಿಡೀರಂತೆ ಎಷ್ಟು ಹೊತ್ತು ಅವ್ರು ದಮ್ಮು ಕಟ್ಟಿ ಸಾಯ್ತಾರೆ ನೋಡುವ.
ಇವನಿಗೆ ಹೊಟ್ಟೆ ಉಂಟು ನೋಡಿ, ಹೊಟ್ಟೆ.
ನಿನಗೆ ಗಾಡಿಯಲ್ಲಿ ಎಂತ ಆಗ್ಲಿಲ್ಲ ಅಂತ ನೀನ್ ಬೇಸರ ಮಾಡಬೇಡ, ದಿನ ಉಂಟಲ್ಲ.
ಹಾ.
ಅವಾಗ ಇವರು ಇರ- ಇಲ್ಲದೆಯೂ ಇರ್ಬೋದು, ಇಲ್ಲ ಮಲಗದಲ್ಲಿ ಮಲಗದಲ್ಲಿ ಇರ್ಬೋದು.
ಹೌದು, ನಮಗೆ ಈಗ ನಮ್ ನಮಗೆ ಉಂಟಲ್ಲ ಒಂದು ಯೋಗ ಇರ್ಬೋದು, ನಿನಗೆ ಅಲ್ಲಿ ಕುಡ್ಸಿ ಎಲ್ಲ ತರೋದು, ಬರುವಾಗ ನೀನು ಬ್ಯಾಂಡೇಜ್ ಹಾಕಿ ಕಟ್ಟಿರುದು.
ಅವತ್ತು ಅವತ್ತು ರಾಡ್ ಅವತ್ತಿದ್ದು ರಾಡಿಗೆ ಇವರು ಊದು ಬತ್ತಿ.
ಹಾ,
ಹಾ, ಎಡನೆಲ್ಲ ಹಿಂತಿರುಗಿಸಿ ಕೊಡಲು.
ಅದು ಹೇಗೆ ಆಗುದಿಲ್ಲ, ಮರು ಮರು ಆಗ್ಬೋದು.
ಮರು.
ಸರಿ, ಅದೇ ಮರು.
ನನ್ನ ನನ್ನ ಪ್ರಕಾರ ಉಂಟಲ್ಲ, ಇವನ ಇವನಿಗೆ ಬುಡ್ಸೆಲ್ಲ ತಕೊಂಡು ಹೋಗೋ ಯೋಗ ನನಗಿಲ್ಲ.
ಹ್ಮ್.
ಡೈರೆಕ್ಟ್ ಕೋರ ಕುಂಟೆ, ಅದು ಕೋರ ಬಟ್ಟೆ.
ನನಗೆ ಮತ್ತೆ
ನಮ್ಮ ಆಕ್ಟರ್
ತಲೆಗೆ ಪೇಮೆಂಟ್ ಇಲ್ಲ.
ಪೇಮೆಂಟ್.
ಇದು ಏಕ ಗೂಗಲ್ ಪೇ ಬಂತು ನಾನು.
ಪೇಮೆಂಟ್ ಬರ್ತೇನೆ ನಾನು. ಪುರಾಣೆ ಮಂಜರ ಗ್ರಾಮದ ಕಳ್ಬಿಡ್ದೆ.
ನೋಡಿ, ನನಗೆ ಯೂಟ್ಯೂಬ್ ಪೇಮೆಂಟ್ ಬಂತಲ್ಲ, ಅದಕ್ಕೆ ಅವರು ಒಂದೂವರೆ ಗ್ರಾಮ್ ಒಂದೂವರೆ ಗ್ರಾಮ್ ಅಂತ ಹೇಳ್ತಿದ್ದಾರೆ. ಅವರಿಗೆ ಎಷ್ಟು ಅಂತ ಗೊತ್ತಿಲ್ಲ ಹಾಗೆ.
ಒಂದರ ಗ್ರಾಮದಷ್ಟು ಅಂತ ಅವರೇ ಹೇಳಿದಲ್ಲ ಯೂಟ್ಯೂಬ್ ಅಲ್ಲಿ.
ಎಷ್ಟು ಅಂತ ಹೇಳಿಲ್ಲ, ಒಂದೂವರೆ ಗ್ರಾಮ್ ಅಂತ ಮಾತ್ರ ಹೇಳಿ.
ಇಲ್ಲ, ಒಂಬತ್ತು ಸಾವಿರ ಇಲ್ಲ, ಒಂದೂವರೆ ಹತ್ತು ಸಾವಿರ
ಹಾ, ಅಪ್ಪನ ಒಂದು ಸಾವಿರ
ಗ್ಯಾಸ್ ಒಂದು ಯಾರು ಮಾಡ್ತಾರೆ?
ಆ ಈಗ ಹೊಟ್ಟೆ ಹೊರಗೆ ಬಂದಿತ್ತು, ಈಗ ಬಸ್ ಡಮ್ಮು ಹೊಟ್ಟಿ ಕೂತು
ದಮ್ಮು ಗಟ್ಟಿ ಕೂತಿದ್ದಾನೆ ನೋಡಿ, ದಮ್ಮು ಗಟ್ಟಿ ಕೂತಿದ್ದಾನೆ. ಹಾ, ಇಷ್ಟು ದೊಡ್ಡ ಹೊಟ್ಟೆ ಅವನು, ಗೊತ್ತುಂಟಾ?
ತಿಗಲೆ ಒಳಗೆ ಹೋಗಿದೆ ಬಂಜಿಸ.
ಒಳಗೆ ಮಾಡ್ಲಿಕ್ಕೆ ಒಳ್ಳೆ ಅದೆಂತ
ನೋಡಿ, ಸಚಿನ್ ಮೊದ್ಲು ಒಂದಾನೊಂದು ಕಾಲದಲ್ಲಿ ಡ್ಯಾನ್ಸರ್ ಆಗಿದ್ದ.
ಎಸ್
ಹೂಯ ನೀನು ಡ್ಯಾನ್ಸ್ ಗ್ರೂಪ್, ಡ್ಯಾನ್ಸ್ ಗ್ರೂಪ್ ಹೂಯ,
ಉಂಟು ಮಾರ
ಅದು ಬೊಳ್ಳುವಾರಿದೊಂದಿತ್ತಲ್ಲ, ಯಾವ್ದದು?
ಡ್ಯಾನ್ಸ್ ಗೈಸ್ ಈ
ಸಂಗಮ
ಆ ಸಂಗಮ್, ಸಂಗಮ್ ಬ್ರದರ್ಸ್.
ಡ್ಯಾನ್ಸ್ ಗ್ರೂಪ್ ಇತ್ತಾನೆ, ರಿದಮ್ ರಿದಮ್ ಗೈಸ್.
ಮಾಯನ ಬೇರೆ ಹೃದಯ ಅವನದು ಹೃದಯ.
ಹಾ, ರಿಟರ್ನ್
ಒಳ್ಳೆ ಡ್ಯಾನ್ಸ್ ಮಾಡ್ತಿದ್ದ ಗೊತ್ತುಂಟ ಅವನು. ಒಂಜಿ ಡ್ಯಾನ್ಸ್ ಬಂತು, ಒಂಜಿ ಡ್ಯಾನ್ಸ್ ಬಂತು, ಒಂಜಿ ಡ್ಯಾನ್ಸ್
ಪದ್ಯ ಪದ್ಯ
ಪದ್ಯ ಜಕ್ಕಿ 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 ಜಕ್ಕಿ.
ಜಡ್ಡಿ ಜಾಕಿ ಜಡ್ಡಿ ಜಾಕಿ ಜಾಕಿ ಜಡ್ಡಿ ಜಾಕಿ ಜಡ್ಡಿ ಜಾಕಿ.
ಅವರಿಗೆ ತೆಗೆದು ತೋರಿಸ.
ಅದೆಲ್ಲ ಹೇಳಿಕೊಟ್ಟದೆಲ್ಲ ನಾನೇ, ಕೊರಿಯೋಗ್ರಾಫರ್ ನಾನೇ ಆಯ್ತಾ. ಅವನಿಗೆ ಹೇಳಿಕೊಟ್ಟಿದ್ದೇನೆ, ಡ್ಯಾನ್ಸ್ ಎಲ್ಲ ಹೇಳಿಕೊಟ್ಟಿದ್ದೇನೆ.
ಎಂತದು? ಹ್ಮ್.
ಆ ನನ್ನ ನನ್ನ ಶಿಷ್ಯ ಅವನು.
ಹಾ, ಗೊತ್ತಿಲ್ಲ.
ಅದೇ ನಿಕ್ಕೊಂದು comment ಬೈದಿದ್ಯಾ ಸಚಿನ್, ಕ್ಲಾರಿಫಿಕೇಶನ್ ಕೊಡು. ಓಕೆ, ರೀಲ್ಸ್ ಅದು ಇದು ಮಾಡ್ಕೊ.
ಒಂದು ಗ್ರೇಟ್ ಎಂತ ಗೊತ್ತುಂಟಾ, ಇಲ್ಲಿ ಎಷ್ಟೇ ತಿನ್ಲಿ ರುಚಿದ ಮನೆಯಲ್ಲಿ
ಗೊತ್ತಾಗ
ಎಲ್ಲಿ ತಿಂದ ಅಲ್ಲೇ ಉರಿಸ್ಬೇಕು ನಿಜ. ಅದು ನಾನು ಹಾಗೆ ಮಾಡುದು.
ಇವನು ಹೀಗಿರ್ಲಿಲ್ಲ ಮೊದ್ಲು, ಹೀಗಿರ್ಲಿಲ್ಲ.
ಅವನ ಅವನಂತ ಅಲ್ಲ, ಅವನ ಅಪ್ಪ ಸಹ.
ಎಷ್ಟು ಪಾಪ ಇದ್ದ ಗೊತ್ತುಂಟು ಇವನು. ಅದು ಏತು ಪಾಪ ಇದ್ದ ಗೊತ್ತು ತುಂಬು ಮಸ್ತ್ ಪಾಪ. ಆಡ ಉಪದ್ರ ಏನಾದ್ರು ಉಪದ್ರ ಏರ್ಲ ಇತ್ತು ಅಂತ ಉಪದ್ರ.
ಇವರು ಕೈತಲಿಲ್ಲದವರು.
ಸಸಿಯನ್ನ ಬೇಡೊಂದು ವಿಡಿಯೋ ಗೇಮ್ ಉಂಟಂತ, ವಿಡಿಯೋ ಗೇಮ್ ಅಂತ ಅವು ಅದೆತ್ತುಂಡ. ಒಳ್ಳೆ ಗೌರಮ್ಮನಾಗೆ ಕಾಣ್ತಿದ್ದೇನೆ. ಈಗ ಶಶಿಯಣ್ಣನ ಮನೆಗೆ ಹೊರಡ್ತಿದ್ದೇವೆ, ಆ, ಮಗುವನ್ನು ಕೂಡ ಕರ್ಕೊಂಡು ಸಚಿನ ಕಾರಲ್ಲಿ. ಅವ್ರದ್ದು ಮನೆ ಪುತ್ತೂರು ಸಂಪ್ಯ. ಸೊ ಅಲ್ಲಿ ಒಂದು ಟ್ರಾನ್ಸಿಷನ್ ವಿಡಿಯೋ ಮಾಡ್ಲಿಕ್ಕೆ ಉಂಟಂತೆ. ಅಂದರೆ ನನ್ನ ಮಗು ದೊಡ್ಡವಳಾದ ನಂತರ ಹೇಗಿರ್ತಾಳೆ ಅಂತ, ಸ್ವಲ್ಪ ದೊಡ್ಡವಳಾಗ್ತಾಳೆ ಅಲ್ವಾ, ಸೊ ಹಾಗೆ ಇರ್ತಾಳೆ ಅಂತ. ಸೊ ಅಲ್ಲೊಂದು ಮಗು ಉಂಟು, ಸೊ ಆ ಮಗುನ ತೋರಿಸ್ಲಿಕ್ಕೆ ಸೊ ಹೋಗ್ತಿದ್ದೇವೆ, ಬನ್ನಿ. ನೋಡಿ, ಎಲ್ಲ ಹೊರಟು ನಿಂತಿದ್ದೇವೆ.
ಏನಾದ್ರು ಪೀಪಲ್ ಆಪುನ ಹೌದಾ?
ಏನಾದ್ರ ಪೀಪಲ್ ಆಪು.
ಹಾ, ಇತ್ತೆ ಬೇದರಿ
ಸಚಿನ್ ಹೊರಗಿದ್ದಾರೆ.
ಬೈಕ್ ಪಾತ ಉಂಟು.
ನೋಡಿ, ಸಚಿನ್ ಡ್ರೆಸ್ ಎಲ್ಲ ಸಾಲಾಗಿ ಅರ್ಧಿ ಹಾಕಿದ್ದಾನೆ ವಾಶ್ ಮಾಡಿ.
ಓಟಿ ಅದ್ನಕ್ಕ ಬೇಲ್ನ ಬರ ಎಷ್ಟು ಒಂದು ಗುಣ.
ಓಪನ್ ಆಗ್ತದೆ ಬರನಿತ್ತ ಚಕ್ಕೆಲ್ಲ ಪಾಡುದು ಮತ್ತೆ.
ಸಸ್ಯನ
ಅಂಬಲಿದ್ದಾನೆ ಬನಗ.
ನಾನಿದ್ದೀವನ್ನಾಗ
ಅಂತಾರೆ ಸಾಧ್ಯ ಇಲ್ಲ. ಅವ ಅಣ್ಣ ಅಣ್ಣ ಗೊತ್ತಿಲ್ಲ.
ಅಲ್ಲಿಂದನೇ ನನಗೆ ತುಂಬಿಕೊಂಡು ಹೋಗ್ತಾರೆ ನೋಡು. ಅವನಿಗೆ ಸುಳ್ಳು ಹೇಳುದಾ?
ಇವಳು ಸುಮ್ಮನೆ ಉಂಟಲ್ಲ ಪಾಪ.
ಅಡ್ಮಿಷನ್.
ಹ?
ಗಳ ನನ್ ಶಾಲೆಗೆ ಕರ್ಕೊಂಡು ಹೋಗ್ತಾರೆ ನೋಡು, ಹೊರಡಿಸಿ ಅಲ್ಲ.
ಮೂಗಿಸ್ಬೇಡ ನೀ ಎಂತ ಇಜ್ಜ ಇಲ್ಲ ಆಯ್ತಾ, ಇಲ್ಲಿ ಕರ್ಕೊಂಡು ಹೋಗ್ಬೇಡ, ಹೋಗು ಹೋಗು ಬಾ.
ಇಲ್ಲವ ಸುಮ್ಮನೆ ಇಲ್ಲ ಆಯ್ತಾ, ಇಲ್ಲ ಆಯ್ತಾ, ವಿಡಿಯೋಗೆ ವಿಡಿಯೋಗೆ ಆಯ್ತಾ. ಬೋ ಅಲ್ಲ ಮೋಸ.
ಪೂಜೆ ಮಾಡ್ಲಿಕ್ಕೆ ಆಯ್ತಾ? ಅವರಿಗೆ ರಜೆ.
ಬರೀ ವಿಡಿಯೋಗೆ ಮಾತ್ರ ಸ್ಮೈಲ್ ಮಾಡ್ಬೇಕು.
ಆ ನೆಗಡು ಅವರನ್ನು ನೋಡಿ, ಅಲ್ಲಿ ಹೋಗಿ ಟಾಟ ಮಾಡ್ಬೇಕು.
ದಾಯ್ತನ್ ಪುಡಿತೆ ಈಗ ಲಂಚ್ ಬೋಡಿಗೆ,
ಹಾ, ಇದು ಕೂಡ ಲಕ್ಕಲೆ.
ಈ ಲಂಚ್ ಹೋಗ್ಬ ಸಂಜು
ಉಮೇಶ ಅವೇರು ಉಮೇಶ ಸಂಜೆ ಹೊರ ಒಂಜಿ
ಸಂಜು ಇದು ಆಯ್ತನ್ ಪೊಡು.
ಹತ್ತು ನಿಮಿಷ ಬುಡ್ಲೆ. ಹಾ, ಅಂದೆ ಐತೆ ಅಂಚ ನಿಕ್ಕೆ ರೆಸ್ಟ್ ಆಗ್ತದ.
ನಾವೀಗ ಸಂಪ್ಯದಲ್ಲಿದ್ದೇವೆ, ಶಶಿಯಣ್ಣನ ಮನೆಯಲ್ಲಿ.
ಒಂದು ಹತ್ತು ನಿಮಿಷ ಬುಡ್ಲೆ, ಟಾಟಾ ಅಂಚ ಉಂಟ್ಲೆ ಒಂಚೂರು ಗೋಪಾಲ್ ಬೊಕ್ಕ ತಿರ್ಗು
ಆಗದ ಮಗು ಈಗ ದೊಡ್ಡದಾಗಿದೆ.
ಚಪ್ಪಲಾದ್ರೆ
ಚಪ್ಪಲ್ ಬಾರ್ದತ.
ಪಾರ್ದ
<laughs> ಅವಳು ರೆಡಿ ಇದ್ದಾಳೆ.
ಹಾ,
ಟಾಟಾ ನೆಗಡಿಕೊಂಡು ಹೋಗು. ಆ ಅಲ್ಲಿ ಹೋಗು,
ಅಂಚೆ ಅಂಚಿನ ಬನ್ನ.
ಅಡ ಹೋಗು, ಬಾಯ್ ಬಾಯ್ ಟಾಟಾ.
ಬಾ, ಅಂಚೆ ಬಾ. ಹಾ, ಅವರಿಗೆ ಟಾಟಾ ಮಾಡು.
ಹಿಂದೆ ತಿರ್ಗೋ, ಹಿಂದೆ ತಿರ್ಗೋ. ಆ ಟಾಟಾ.
ಹಾ, ನನ್ನ ವಾಪಸ್.
ಇಲ್ಲಿ ನಿಂತ್ಕೊಂಡು ಟಾಟ ಮಾಡಿ ಬಾ.
ನಾಲ್ಗೆ ನಾಲ್ಕೊಳಗಾಕ, ನಾಲ್ಕೊಳಗಾಕು.
ನನ್ನ ಹತ್ರ
ಒಳಗೆ
ಆ ಆ, ಆ ಹೋಗು ಹೋಗು ಹೋಗು, ಟಾಟಾ ಮಾಡಿಕೊಂಡು ಹೋಗು. ಆ ಚಿಕ್ಕನ ಹತ್ರ ಹೋಗು, ಚಿಕ್ಕನ ಹತ್ರ ಹೋಗು.
ಹೋಗು, ಸೀದಾ ಹೋಗು.
ಆ
ಏಯ್.
ಇಲ್ಲ, ನಮ್ಮ ಆರ್ಟಿಸ್ಟ್ ಹೇಗೆ ಆಗ್ತುಂಟು?
ಟೆಕ್ನಿಷಿಯನ್ಸ್.
ಇವರು ಕ್ಯಾಮ್ರಾಮ್ಯಾನ್, ಅವರು ಡೈರೆಕ್ಟರ್, ಅವ ಹೆಲ್ಪರ್.
ಡೈರೆಕ್ಟರ್ ಸಾಧಾರಣ ಚೂರು ತೋಜಲ್ಲ ಡೈರೆಕ್ಟರ್
ಆ ಡೈರೆಕ್ಟರ್.
ಡೈರೆಕ್ಟ್ ಅದು ತೋಜೋಡು ಡೈರೆಕ್ಟರ್.
ಅಲ್ಲೇ ಇದೆಲ್ಲ ದರ್ಶನ ಪ್ಯಾಂಟ್, ದರ್ಶನ ಪ್ಯಾಂಟ್.
ದೇವರು ಒಳ್ಳೇದು ಮಾಡಿದ್ರೆ
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ದೆ ದೇವ್ರು.
ಹಾ, ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು. ಇದೆಲ್ಲ ಯಾಕೆ ಡೈರೆಕ್ಟರ್ ಎಲ್ಲ ಯಾಕೆ?
ಹಾಗಾದ್ರೆ ಬೇಡ, ಅವರಲ್ಲ ಡೈರೆಕ್ಟರ್, ಇವ ಒಬ್ಬ ಡೈರೆಕ್ಟರ್. ಅಂಗಿ ತೆಗಿಯ ಹೋಗ, ಚಂಡಿ ಆಗ್ತದೆ ಈಗ.
ಡೈರೆಕ್ಟರ್ ಇನ್ನು ತೆಗಿ.
ದಪ್ಪಾದ ನಂತರ ನಾನು ಫುಲ್ ವಿಡಿಯೋಗೆ ಬರ್ತಾ ಇರಲಿಲ್ಲ. ಸೊ ಪರವಾಗಿಲ್ಲ ಅಂತ ಹೇಳಿ ಫುಲ್ ವಿಡಿಯೋಗೆ ಬಂದ್ಬಿಟ್ಟಿದ್ದೇನೆ. ಸೊ ಇದು ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ. ನಾಳೆ ಸಿಗೋಣ, ಬಾಯ್.